ಸ್ನೇಹಿತರೆ, ಇಂದು ನಾನು ನಿಮಗೆ ಕೇವಲ ಒಂದೇ ಒಂದು ತುಳಸಿ ಎಲೆಯಿಂದ ವಶೀಕರಣ ಮಾಡ್ಕೊಳ್ಳೋದು ಹೇಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಮಂತ್ರ, ತಂತ್ರ, ಯಂತ್ರ ಏನೂ ಬೇಕಾಗಿಲ್ಲ ಸ್ನೇಹಿತರೆ. ಹೇಗೆ ಮಾಡೋದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾ ಏನು ವೀಡಿಯೋಸ್ ಬಿಡ್ತೀನಿ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲಿಗೆ ಒಂದು ತುಳಸಿ ಎಲೆ ತಗೊಳ್ಳಿ. ಆ ತುಳಸಿ ಎಲೆ ತಗೊಂಡು ತುಳಸಿ ಎಲೆಯ ಮೇಲೆ ನಿಮಗೆ ಯಾರು ಬೇಕಾಗಿದ್ದರು, ಯಾರು ಆಕ್ಷ ಆಕರ್ಷಣೆ ಆಗಬೇಕು, ಯಾರು ನೀವು ಹೇಳಿದ ಮಾತು ಕೇಳಬೇಕು, ಯಾರು ನಿಮ್ಮ ಕಂಟ್ರೋಲಲ್ಲಿ ಇರಬೇಕು ಅಂತ ಅಂದ್ಕೊಂಡಿದ್ದೀರೋ ಅಂಥವರ ಹೆಸರನ್ನು ಅದ್ರ ಮೇಲೆ ಬರೀರಿ. ಸ್ನೇಹಿತರೆ, ಈ ಕ್ರಿಯೆನ ಕೇವಲ ಒಬ್ಬರ ಮೇಲೆ ಮಾತ್ರ ಪ್ರಯೋಗ ಮಾಡಬೇಕು, ಸಿಕ್ಕ ಸಿಕ್ಕವರ ಮೇಲೆ ಮಾಡಬಾರ್ದು. ಅವರ ಹೆಸರನ್ನು ಬರೀರಿ. ಹೆಸರನ್ನು ಬರೆದು ಆದ ಮೇಲೆ ಆ ಹೆಸರು ನಿಮ್ಮ ನಾಲಿಗೆಗೆ ಅಂಟಿಕೊಂಡ್ಬೇಕು. ಆ ರೀತಿಯಾಗಿ ನಾಲಿಗೆ ಮೇಲೆ ಇಟ್ಕೊಳ್ಳಿ. ಇಟ್ಕೊಂಡು ಇಪ್ಪತ್ತೊಂದು ಸಾರಿ ಅವರನ್ನೇ ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಅವರ ಭಾವಚಿತ್ರ ನಿಮ್ಮ ಕಣ್ಣು ತುಂಬ ಬರಬೇಕು, ನಿಮ್ಮ ಮನಸ್ಫೂರ್ತಿ ಅವರೇ ಇರಬೇಕು. ಆ ರೀತಿಯಾಗಿ ನಿಮ್ಮ ಇಷ್ಟಪಟ್ಟವ್ರನ್ನ ನೆನೆಸ್ಕೊಳ್ತಾ ಹನ್ನೊಂದು ಸಾರಿ ಅವರ ಹೆಸರನ್ನ ಹೇಳಿ. ಹೆಸರನ್ನ ಹೇಳಿ ಆದ ಮೇಲೆ ಅದನ್ನು ತಗೊಂಡೋಗಿ ನಿಮ್ಮನೆ ಟೆರೆಸ್ ಮೇಲೆ ಎಲ್ಲಾದರೂ ಒಣಗೋದಕ್ಕೆ ಇಟ್ಟು ಅದ್ರ ಮೇಲೆ ಒಂದು ಕಲ್ಲು ಇಟ್ಬಿಡಿ ಚಿಕ್ಕದು, ಅದು ಗಾಳಿ ಹಾರು ಹೋಗ್ಬಾರ್ದು. ಆ ಎಲೆ ಒಣಗಿದ ಹಾಗೆ ಅದು ಎಷ್ಟು ಒಣಗದಾ ಹೋಗುತ್ತೆ ಅಷ್ಟು ಅವರು ನಿಮ್ಮ ಕಡೆ ಅಟ್ರಾಕ್ಷನ್ ಆಗ್ತಾರೆ. ಅವರು ನಿಮ್ಮ ಜೊತೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅವರು ನಿಮ್ಮ ಜೊತೆ ಟೈಮ್ ಪಾಸ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಅವರಾಗ ಅವರೇ ಖುದ್ದಾಗಿ ನಿಮ್ಮನ್ನ ಮನೆ ಕರೆಯೋದು, ನಿಮ್ಮ ಹತ್ರ ಮಾತಾಡೋದು, ನೀವು ಮಾತಾಡಿಲ್ಲ ಅಂದರೆ ನಿಮ್ಮ ಮೇಲೆ ಬಿದ್ದು ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆವಾಗ ನಿಮಗೆ ಅರ್ಥ ಆಗುತ್ತೆ ಈ ಕ್ರಿಯೆ ಆಗಿದೆ, ಅವರು ನನಗೆ ವಶೀಭೂತರಾಗಿದ್ದಾರೆ ಅಂತ. ಆವಾಗ ನೀವು ಏನು ಹೇಳಿದ್ರು ಅವರು ನಿಮ್ಮನ್ನ ಕೇಳ್ತಾರೆ. ಇದನ್ನು ಸಿಂಪಲ್ ಇದೆ, ಮಾಡಿ, ಖಂಡಿತ ಇದು ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಮಸ್ಕಾರ.